ಚುನಾವಣೆಗೆ ಕೆಲವೇ ಕೆಲವು ದಿನಗಳು ಬಾಕಿ ಇರುವ ಸಂದರ್ಭದಲ್ಲಿ ಕೋಲಾರ ಲೋಕಸಭಾ ಕ್ಷೇತ್ರದ ಬಿಎಸ್ಪಿ ಪಕ್ಷದ ಅಭ್ಯರ್ಥಿ ಸುರೇಶ್ ಶ್ರೀನಿವಾಸಪುರ ಪಟ್ಟಣ ಸೇರಿ ತಾಲೂಕಿನಾದ್ಯಂತ ಪ್ರಚಾರ ನಡೆಸುತ್ತಿದ್ದಾರೆ. ಅಭ್ಯರ್ಥಿಯಾಗಿರುವ ಸುರೇಶ್ ಅವರು ತೆರೆದ ಕಾರಿನಲ್ಲಿ ಪಟ್ಟಣದ ಹೃದಯ ಭಾಗವಾಗಿರುವ ಇಂದಿರಾ ಭವನ್ ವೃತ್ತದಲ್ಲಿ ಮತದಾರರನ್ನ ಉದ್ದೇಶಿಸಿ ಮಾತನಾಡಿ, ಈ ರಾಜ್ಯ ಹಾಗೂ ಕೇಂದ್ರದಲ್ಲಿ ಕಾಂಗ್ರೆಸ್ ಹಾಗೂ ಬಿಜೆಪಿ ಪಕ್ಷಗಳು ಮತದಾರರ ಪರವಾಗಿ ಚುನಾವಣಾ ಪೂರ್ವದಲ್ಲಿ ನೀಡಿರುವ ಭರವಸೆಗಳು ಹಾಗೂ ಪ್ರಣಾಳಿಕೆಗಳಲ್ಲಿ ನೀಡಿರುವ ಅಂಶಗಳು ಯಾವುದು ನೆರವೇರಿಸದೆ ಪ್ರತಿ ಚುನಾವಣೆಯಲ್ಲಿ ಒಂದೊಂದು ಪ್ರಣಾಳಿಕೆ ಬಿಡುಗಡೆ ಮಾಡ್ತಾರೆ. ನಮ್ಮ ಬಿಎಸ್ಪಿ ಪಕ್ಷ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದರೆ ಎಲ್ಲ ರೈತರಿಗೆ ಸರಿಸಮಾನವಾದ ಜಮೀನು ಹಂಚಿಕೆ ಮಾಡಲಾಗ್ತದೆ, ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡಲಾಗ್ತದೆ ಎಂದರು.
ನನ್ನ ಹೆಸರು ಗೋವಿಂದಪ್ಪ ಅಂತ, ಇದೇ ತಾಲೂಕಿನ ಒಬ್ಬ ಜನಪ್ರತಿನಿಧಿ ಆಗಿದ್ದೀನಿ. ಅಂದರೆ ಇಲ್ಲಿ ನಮ್ಮ ತಾಲೂಕಲ್ಲಿ ಬಹುಜನ ಸಮಾಜವಾದ ಪಾರ್ಟಿ ತುಂಬ ಗಟ್ಟಿಯಾಗಿದೆ. ನಾನು ಹುಟ್ಟಿದಾಗಲಿಂದ BJP, Congress, JDS ಎಲ್ಲ ನೋಡ್ಕೊಂಬಂದೆ. ಈಗ ನಮಗೋಸ್ಕರ, ನಮ್ಮ ಮಕ್ಕಳಿಗೋಸ್ಕರ ಬದಲಾವಣೆ ಮಾಡೋಣ ಹೇಳು, ಬದಲಾವಣೆಗೋಸ್ಕರ ಬಹುಜನ ಸಮಾಜ ಪಾರ್ಟಿ ಅಂದರೆ BSP ಪಕ್ಷವನ್ನು ನಾನು, ನನ್ನ ಕುಟುಂಬ, ನನ್ನ ತಾಲೂಕಿನ ಎಲ್ಲ ಜನತೆರು BSP ಪಕ್ಷಕ್ಕೆ ಸಪೋರ್ಟ್ ಮಾಡಿ BSP ಪಕ್ಷ ಸುರೇಶ್ ಅಣ್ಣನವ್ರನ್ನ ಗೆಲ್ಸ್ಕೊಂಡು ಬರ್ತೀವಂತ ಒಂದು ಭರವಸೆ ನಾವು ಕೊಡ್ತಾ ಇದ್ದೀವಿ ಶ್ರೀನಿವಾಸಪುರ ತಾಲೂಕು ಕಡೆಯಿಂದ.
ಈ ಬಹುಜನ್ ಸಮಾಜ ಪಾರ್ಟಿಯಿಂದ ಇವತ್ತು ನಾನು ಲೋಕಸಭಾ ಅಭ್ಯರ್ಥಿಯಾಗಿದ್ದೇನೆ. ಇದು ಬಹುಜನ್ ಸಮಾಜ ಪಾರ್ಟಿ ಇವತ್ತು ನಮ್ಮ ತಾಲೂಕು ಶ್ರೀನಿವಾಸಪುರ ತಾಲೂಕು ಕ್ಷೇತ್ರದಲ್ಲಿ ಪ್ರಚಾರಕ್ಕೋಸ್ಕರಾಗಿ ಇವತ್ತು ನಾವು ಬಂದಿದ್ದೀನಿ. ಸುಮಾರು ದಿನಗಳಿಂದ ಇಲ್ಲಿ ಕೆಲಸ ಮಾಡಿ ನಾವು ಈ ನಮ್ಮ ಕಾರ್ಯಕರ್ತರು ಮತ್ತು ಎಲ್ಲರೂ ಸೇರಿ ಇವತ್ತು ಪ್ರಚಾರದಲ್ಲಿ ತೊಡಗಿದ್ದಾರೆ. ಎಲ್ಲ ಕಡೆ ಚೆನ್ನಾಗಿ ಒಳ್ಳೆಯ ರೆಸ್ಪಾನ್ಸ್ ಬರ್ತೈತೆ. ಈ ಬಾರಿ ಕಾಂಗ್ರೆಸ್ ಮತ್ತು ದಳ BJP ಕೊಲಿಷನನ್ನು ಏನಾದರೂ ಮಾಡಿ ಇವತ್ತು ಇದನ್ನು ಸೋಲಿಸ್ಬೇಕು, ಹೊಸ ಪಕ್ಷಗಳನ್ನು ನಾವು ಗೆಲ್ಲಿಸ್ಬೇಕು ಅಂತೇಳಿ ಜನರ ಅಭಿಪ್ರಾಯ ಇದೆ. ಅದರಿಂದ ಒಳ್ಳೆಯ ರೆಸ್ಪಾನ್ಸನ್ನು ಸಿಗ್ತಾ ಇದೆ. ನೋಡಿ, ಇದು ಬಹುಜನ್ ಸಮಾಜ ಪಾರ್ಟಿ ನಮ್ಮ ಅಜೆಂಡಾ ಏನಂದರೆ, ಈ ದೇಶದಲ್ಲಿ ಎಲ್ಲ ಬಡಬಗ್ಗರಿಗೂ ಎಲ್ಲ ಕುಟುಂಬಗಳಿಗೂ ಎಲ್ಲ ಸರಿ ಸಮಾನವಾಗಿ ಭೂಮಿಯನ್ನು ಹಂಚಿಕೆ ಮಾಡಬೇಕು. ಮತ್ತು ಯಾರು ಶಿಕ್ಷಣವನ್ನು ಪಡೆದಿರ್ತಾರೋ ಅಂಥವರಿಗೆ ಪ್ರತಿಯೊಬ್ಬರ ಕುಟುಂಬಕ್ಕೆ ಒಂದೊಂದು ಸರ್ಕಾರಿ ಉದ್ಯೋಗವನ್ನು ಕೊಡಬೇಕು. ಮತ್ತು ಶಿಕ್ಷಣವನ್ನು ಪ್ರತಿಯೊಬ್ಬರಿಗೂ ಅದು ಫ್ರೀಯಾಗಿ ಸಿಗಬೇಕು. ಸಾರ್ವತ್ರಿಕ ಶಿಕ್ಷಣವನ್ನು ನಾವು ಜಾರಿ ಮಾಡಬೇಕು ಅಂತ ಅಜೆಂಡಾ ಇದೆ. ಅದೇ ರೀತಿಯಲ್ಲಿ ಆರೋಗ್ಯವೂ ಅಷ್ಟೇ. ಈಗ ಚಿಕ್ಕ ಮಕ್ಕಳಿಂದ ದೊಡ್ಡ ಎಲ್ಲ ಹಿರಿಯ ನಾಗರಿಕರವರೆಗೂ ಎಲ್ಲ ಆರೋಗ್ಯವನ್ನು ಫ್ರೀಯಾಗಿ ಕೊಡಬೇಕಂತ ನಮ್ಮ ಅಜೆಂಡಾ ಇದೆ. ಇಂಥ ಒಂದು ಪ್ರಗತಿಪರ ಒಂದು ಒಂದು ಯೋಜನೆಗಳು ಬಹುಜನ್ ಸಮಾಜ ಪಾರ್ಟಿಯು ನಾವು ನಮ್ಮ ಯೋಜನೆಗಳಲ್ಲಿ ಇದೆ. ಅದರಿಂದ ಹೆಚ್ಚಾಗಿ ನಾವು ಯಥಾವತ್ತಾಗಿ ಈ ದೇಶದಲ್ಲಿ ಸಂವಿಧಾನವನ್ನು ಜಾರಿ ಮಾಡೋದೇ ನಮ್ಮ ಸಂವಿಧಾನದ ಪ್ರಣಾಳಿಕೆ, ನಮ್ಮ ಬಹುಜನ್ ಸಮಾಜ ಪಾರ್ಟಿಯ ಪ್ರಣಾಳಿಕೆ. ಈಗ ನೋಡಿ, 75 ವರ್ಷಗಳಲ್ಲಿ 50 ವರ್ಷ ಕಾಂಗ್ರೆಸ್ ಸರ್ಕಾರ ಆಳ್ವಿಕೆ ಮಾಡಿದೆ. ಅದೇ ರೀತಿಯಲ್ಲಿ ಅದರ ಜೊತೆಗೆ NDA ಮತ್ತು BJP ಸರ್ಕಾರ 15 ವರ್ಷಗಳ ಆಳ್ವಿಕೆ ಮಾಡಿದೆ. ಈ ಎಲ್ಲ ಸರ್ಕಾರಗಳನ್ನು ನೋಡಿದಾಗ ಬರೀ ಇವರು ಬಡತನ ಮುಕ್ತ ಈ ದೇಶವನ್ನು ಮಾಡ್ತಾ ಇಲ್ಲ. ಯಾಕಂದರೆ ಪ್ರತಿಯೊಂದು ಚುನಾವಣೆಗಳಲ್ಲಿ ಒಂದು ಹೊಸ ಹೊಸ ಪ್ರಣಾಳಿಕೆಗಳನ್ನು ಮಾಡಿ ಆ ಪ್ರಣಾಳಿಕೆಗಳಿಗೆ ಈಡೇರಿಸದೆ ಮತ್ತೊಂದು ಚುನಾವಣೆಗೆ ಇನ್ನೊಂದು ಹೊಸ ಪ್ರಣಾಳಿಕೆಗಳಾಗಿ ಮಾಡ್ತಾ ಇದ್ದಾರೆ. ಯಾಕಂತಂದರೆ ಇವರು ಅದನ್ನು ಜನರ ಒಂದು ಆಶ್ವಾಸನೆಗಳನ್ನು ಇವರು ಎಲ್ಲಿ ಫುಲ್ಫಿಲ್ ಮಾಡ್ತಾ ಇಲ್ಲ. ಮತ್ತು ಇವರು ಜನರ ಒಂದು ಏನೋ ಒಂದು ಆಸೆ ಆಮಿಷಗಳಿಗೆ ಒಡ್ಡಿ ಮತ್ತು ಅವರಿಗೆ ಆಸೆ ಆಮಿಷಗಳಿಗೆ ಒಂದು ಏನೋ 500 1000 ಅಂತ ತೋರಿಸಿ ಮತ್ತು ಇವರ ಹಕ್ಕುಗಳನ್ನು ಮತ್ತು ಅವರ ಓಟುಗಳನ್ನು ಇವರು ತೆಗೆದುಕೊಂಡು ಯಾವುದೇ ರೀತಿಯಲ್ಲಿ ಇವರು ಯೋಜನೆಗಳನ್ನ ರೂಪಿಸ್ತಾ ಇಲ್ಲ. ಮತ್ತು ನೋಡಿ, ಈಗ ಸರ್ಕಾರ ಖಾಸಗೀಕರಣದಿಂದ ಇಡೀ ದೇಶವೇ ಇವತ್ತು ಸರ್ಕಾರಿ ಉದ್ಯಮಗಳ ಇವತ್ತು ನಾಶನ ಅಂಚಿನ ಸ್ಥಿತಿಯಲ್ಲಿದೆ. ಇವತ್ತು ಹೇಳ್ಬೇಕಂದ್ರೆ 140 ಕೋಟಿ ಜನಸಂಖ್ಯೆಯಲ್ಲಿ ಸುಮಾರು ಒಂದು 30 ಲಕ್ಷ ಉದ್ಯೋಗಗಳನ್ನು ಸುಮಾರು 10 ವರ್ಷದಲ್ಲಿ ಕಡಿತ ಮಾಡಿದ್ದಾರೆ. ಹಾಗಾದರೆ ಇಲ್ಲಿರ್ತಕ್ಕಂಥ ಸರ್ಕಾರಿ ಉದ್ಯೋಗಗಳು ಕಡಿತ ಆಗೋದ್ರಿಂದ ನಮ್ಮ ಮಕ್ಕಳು ಮತ್ತು ಬಡವರ ಮಕ್ಕಳು, ಈ ದೇಶದ ಎಲ್ಲ ನಿರ್ಗತಿಕರು, ಶೋಷಿತರು ಏನಾಗ್ತಾರೆ ಅಂತಂದರೆ ಗೌರವತೆ ಇಲ್ಲದ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅವರು ಇವತ್ತು ದೊಡ್ಡ ದೊಡ್ಡ ಉದ್ಯೋಗಗಳಲ್ಲಿ ಇರಬೇಕಾಯ್ತು, ಕ್ಲಾಸ್ 1 ಆಫೀಸರ್ಗಳಾಗಬೇಕಾಯ್ತು. ಹಾಗಾದರೆ ಇವರು ರೆಸ್ಟೋರೆಂಟ್ಗಳಲ್ಲಿ ಮತ್ತು ಬಾರ್ಗಳಲ್ಲಿ ಮತ್ತು ಇಲ್ಲಿ ಸೇಲ್ಸ್ ಮ್ಯಾನು, ಫ್ಲಿಪ್ಕಾರ್ಟು, ಅಮೆಜಾನ್ ಕೆಲಸಗಳಲ್ಲಿ ಸೇಲ್ಸ್ ಬಾಯ್ಗಳಾಗಿದ್ದಾರೆ. ಇದು ಗೌರವತೆ ಇಲ್ಲದ ಕೆಲಸಗಳು. ಇವು ಎಲ್ಲಿ ವಿದೇಶದಲ್ಲಿ ಎಲ್ಲಿ ಈ ಬೇಡಿಕೆಗಳು ಹೆಚ್ಚಾಗಿರುತ್ತೋ ಅಲ್ಲಿವರೆಗೂ ಈ ಕಂಪನಿಗಳಿರುತ್ತೆ. ಎಲ್ಲಿ ವಿದೇಶದಲ್ಲಿ ಬೇಡಿಕೆಗಳು ಇರೋದಿಲ್ಲ ಆ ಕಂಪನಿಗಳನ್ನು ಮುಚ್ಚೋಗ್ತವೆ. ಆದರೆ ಈ ಸರ್ಕಾರಗಳಿಗೆ ಅದ್ರ ಬಗ್ಗೆ ಯೋಚನೆನೇ ಇಲ್ಲ. ಯಾಕೆಂತಂದರೆ ಅವರ ಕುಟುಂಬ ನಿರ್ವಹಣೆ ಮಾಡಬೇಕಾದ್ರೆ ಒಂದು ಸರ್ಕಾರ ಉದ್ಯೋಗ ಸಿಕ್ಕಿದ್ರೆ ಮಾತ್ರ ಅವರು ಉದ್ಯೋಗ ಸಿಗೋಕ್ಕೆ ಒಂದು ಗೌರವಯುತವಾಗಿ ಆ ಬದುಕನ್ನು ಬದುಕಲಿಕ್ಕೆ ಆಗುತ್ತೆ. ಹಾಗಾದ್ರೆ ಈ ಸರ್ಕಾರ ಯಾಕೆ ಅಂತಂದರೆ ಇವರು ಸುಮಾರು 75 ವರ್ಷಗಳು ಇದನ್ನೇ ಮಾಡ್ಕೊಂಬಂದಿರೋದು. ಎಲ್ಲಿ ಇವರಿಗೆ ಸರ್ಕಾರ ಉದ್ಯೋಗ, ಕ್ಲಾಸ್ 1 ಶರ್ಟು, ಪ್ಯಾಂಟು, ಸ್ಕೂಟ್ರು ಮತ್ತು ಇವರು ಕಾರು ಹಾಕ್ಕೊಂಡು ಓಡಾಡಿ ಇವಾಗ ಹೋದರೆ ನಮ್ಮ ಜೆಂಡಾಗಳು ಇಟ್ಕೊಂಡು ನಮ್ಮ ಪಕ್ಷಗಳು ಹಿಂದ್ಗಡೆ ಬರೋದಿಲ್ಲ ಅಂತ ಒಂದು ಇವ್ರ ಮನಸ್ಸುಗಳಲ್ಲೇ ಒಂದು ಅಸಡ್ಡೆ ಮನೋಭಾವನೆ ಇದೆ. ಇದೆಲ್ಲ ಹೋಗ್ಬೇಕಂದ್ರೆ ಬಹುಜನ್ ಸಮಾಜ ಪಾರ್ಟಿ ಇದಕ್ಕೆ ಉತ್ತರ ಅಂತ ನಾನು ಹೇಳ್ತೇನೆ. ಯಾಕೆಂತಂದರೆ ಅವರು ಇವತ್ತು ಈ ದೇಶದಲ್ಲಿ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ಎತ್ತಿ ಹಿಡಿಯುವಂಥ ಕೆಲಸ ಮಾಡಿದ್ದಾರೆ. ತಾವು ನೋಡಬಹುದು, ಇವತ್ತು ಚುನಾವಣೆ ಬಾಂಡ್ಗಳಲ್ಲಿ ಸಾವಿರಾರು ಕೋಟಿ ಸಾವಿರಾರು ಕೋಟಿಗಳನ್ನು ಈ ತನ್ನ ಪಕ್ಷಗಳಿಗೆ ಹಾಕ್ಕೊಂಡಿದೆ. ಇದಕ್ಕಾಗಿ ಇವತ್ತು ಸಿಂಹಪಾಲು ಅದರಲ್ಲಿ BJP ಇವತ್ತು 6,000 ಕೋಟಿ ರೂಪಾಯಿಯನ್ನು ಬಂಡವಾಳಶಾಹಿಗಳ ಹತ್ರ ತನ್ನ ಪಕ್ಷಕ್ಕೆ ಹಾಕ್ಕೊಂಡಿದೆ. ಅದೇ ರೀತಿಯಲ್ಲಿ ಎರಡನೇ ಸ್ಥಾನದಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಪಕ್ಷವನ್ನು ಸುಮಾರು 1,500 ಕೋಟಿಯನ್ನು ಇದು ಚುನಾವಣೆ ಬಾಂಡ್ಗಳಲ್ಲಿ ಚುನಾವಣೆ ಬಾಂಡ್ಗಳಿಗಾಗಿ ಇವರು ಹಣವನ್ನು ಹಾಕ್ಕೊಂಡಿದ್ದಾರೆ. ಈಗ ಇವರು ಇಬ್ಬರು ಸೇರಿ ಈಗ ನಾನು ದೊಡ್ಡ ಕಳ್ಳ, ನಾನು ಚಿಕ್ಕ ಕಳ್ಳ ಅಂತೇಳಿ ಹೇಳ್ತಾ ಇದ್ದಾರೆ. ಆದರೆ ಜನರ ಮನಸ್ಸುಗಳು ಬೇರೆ ರೀತಿಯಲ್ಲಿ, ನೋಡಪ್ಪ ಇವರು ಕಾಂಗ್ರೆಸ್ ಪರವಾಗಿಲ್ಲ, ಇವರು 1,500 1,500 ಕೊಟ್ಟು ತಗೊಂಡವ್ರೆ, ಇಲ್ಲ BJP ಜಾಸ್ತಿ ತಗೊಂಡವ್ರೆ, ಹಾಗಾದ್ರೆ ಇವನು 10 ರೂಪಾಯಿ ಕದ್ದಿದ್ದಾರೆ, ಅವರು 100 ರೂಪಾಯಿ ಕದ್ದಿದ್ದಾರೆ, ಆದರೆ ಕಳ್ಳ ಕಳ್ಳನೇ. ಆದರೆ ಈ ಜನರ ಮನಸ್ಸಿಗೆ ಇದೆಲ್ಲ ಭಾವನೆಗಳು ಬೇರೆ ರೀತಿಯಲ್ಲಿ ಗಮನ ಸೆಳೆದು ಇವತ್ತು ಓಟುಗಳನ್ನು ತೆಗೆದುಕೊಂಡಿದ್ದಾರೆ. ಆದ್ದರಿಂದ ಇವತ್ತು ನಮ್ಮ ಓಟು, ನಿಮ್ಮ ಓಟುಗಳನ್ನು, ಬಡವರ ಓಟುಗಳನ್ನು ತೆಗೆದುಕೊಂಡು ಇವತ್ತು ಹಣ ಎಂಡ ಸಾರಾಯಿ ಕೊಟ್ಬಿಟ್ಟು 500,000 ರೂಪಾಯಿ ಕೊಟ್ಬಿಟ್ಟು ಇವತ್ತು ಓಟುಗಳನ್ನು ತಗೊಂಡಿದ್ದಾರೆ. ಆದರೆ ಒಬ್ಬ ಓಟು ಬೆಲೆ 5 ವರ್ಷಕ್ಕೆ 10 ಪೈಸಾ ಹಂಗೆ ಬಿತ್ತು. ಆದರೆ ಒಬ್ಬ ಮತದಾರನ 10 ಪೈಸಾನ ಇವನ ಯೋಗ್ಯತೆ. ಆದರೆ ಒಂದು ಓಟು ಈ ದೇಶದಲ್ಲಿ ಒಂದು ಮುಖ್ಯಮಂತ್ರಿ, ಒಂದು ರಾಷ್ಟ್ರಪತಿ ಮತ್ತೆ ಒಂದು ಪ್ರಧಾನಮಂತ್ರಿ ಸೃಷ್ಟಿ ಮಾಡುತ್ತೆ. ಅಂಥ ಓಟುಗಳನ್ನು ಇವತ್ತು ಪ್ರಜಾಪ್ರಭುತ್ವ ಕೊಲ್ಲುವ ಸ್ಥಿತಿಯಲ್ಲಿ, ಸಂವಿಧಾನವನ್ನು ಅಳಿಸುವ ರೀತಿಯಲ್ಲಿ ಇವತ್ತು ಓಟುಗಳನ್ನು ತೆಗೆದುಕೊಂಡು ಜನರನ್ನು ಗುಲಾಮ್ ರೀತಿಯಲ್ಲಿ ಮಾಡಿದ್ದಾರೆ. ನೋಡಿ, ಹಿಂದೆ ಬ್ರಿಟಿಷರು ಇದ್ರು ಈ ದೇಶದಲ್ಲಿ, ನಮ್ಮ ದೇಶ ಸಾವಿರಾರು ವರ್ಷಗಳು ಗುಲಾಮರಾಳಿದ್ರು. ಆದರೆ ಸ್ವತಂತ್ರ ಬಂದು ಈ ದೇಶದಲ್ಲಿ ನಮಗೆ ನಾವು ಓಟ್ ಹಾಕೊಂಡು ನಾವೇ ಸ್ವಂತ ಶಕ್ತಿ ಮೇಲೆ ನಾವು ಸರ್ಕಾರ ಮಾಡಿ ಈ ದೇಶದಲ್ಲಿ 10 ವರ್ಷಗಳಲ್ಲಿ ಈ ದೇಶ ಒಂದು ಆಡಳಿತ ಸುಭದ್ರವಾದ ಮತ್ತು ಸರ್ಕಾರವನ್ನು ಮಾಡಿದ್ರೆ ಈ ದೇಶ ಪವರ್ಫುಲ್ ರಾಷ್ಟ್ರ ಆಗುತ್ತೆ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವತ್ತು ಪಾರ್ಲಿಮೆಂಟಲ್ಲಿ 1950 ಜನವರಿ 26ರಂದು ಹೇಳಿದ್ದಾರೆ. ಆದರೆ ಇವರಿಗೆ 75 ವರ್ಷ ಬೇಕಾ ಈ ದೇಶವನ್ನು ಅಭಿವೃದ್ಧಿ ಪಡಿಸೋದಕ್ಕೆ? ಆದರೆ ನೋಡಿ, ಇವತ್ತು ಮತದಾರರು ಬದಲಾವಣೆ ಆಗಬೇಕು. ಓಟು ಅದು ಮಾರಾಟ ವಸ್ತುವಲ್ಲ, ಓಟು ಅದು ಬದಲಾವಣೆ ಅಸ್ತ್ರ. ಆ ಬದಲಾವಣೆಗಾಗಿ ಓಟು ಹಾಕಿದ್ದಾದ್ರೆ ಈ ದೇಶ ಬದಲಾವಣೆ ಆಗುತ್ತೆ. ಇಲ್ಲ ಅಂತಂತಂದ್ರೆ ಈ ದೇಶ ಎಲ್ಲ ಈ ಥರ ನಿರುದ್ಯೋಗಿಗಳು ಮತ್ತು ಶೋಷಿತರು ಮತ್ತು ಬಡವರು ಈ ಥರ ಒಂದು ದೇಶ ಆಗ್ತದೆ. ಇಲ್ಲಿ ಎಲ್ಲ ಸಂಪನ್ಮೂಲಗಳು ಈ ದೇಶದಲ್ಲಿ ಸಿಗುತ್ತೆ. ಆದ ಸಂಪನ್ಮೂಲಗಳು ನಾವು ಕ್ರೋಢೀಕರಣ ಮಾಡೋದ್ರಲ್ಲಿ ಈ ಎರಡು ಪಕ್ಷಗಳನ್ನು ವಿಫಲವಾಗಿದೆ. ಆದರೆ ಬೇರೆ ಕಂಪನಿಗಳು ತಂದು ಇಲ್ಲಿ ಪ್ರೈವೇಟ್ ಕಂಪನಿಗಳು ತಂದು ಈ ದೇಶದಲ್ಲಿ ಹೂಡಿಕೆ ಮಾಡಿ ಗುಲಾಮರಾಗಿ ಮಾಡಿದ್ದಾರೆ. ಅದರಿಂದ ಈ ದೇಶದಿಂದ ಇಂದ ಪ್ರೈವೇಟನ್ನು ಓಡಿಸ್ಬೇಕು, ಸರ್ಕಾರಿ ಉದ್ಯಮಗಳನ್ನು ನಾವು ಮಾಡಬೇಕು. ಸರ್ಕಾರಿ ಉದ್ಯಮಗಳಿಂದಲೇ ನಮಗೆ ಈ ದೇಶದಲ್ಲಿ ಗೌರವಯುತವಾಗಿ ಬಾಳಕ್ಕೆ ಸಾಧ್ಯ ಆಗ್ತದೆ ಅಂತೇಳಿ ನಾನು ಒತ್ತಿ ಒತ್ತಿ ಈ ಮತದಾರರಲ್ಲಿ ದಯವಿಟ್ಟು ಕಾಂಗ್ರೆಸ್ ಗ್ಯಾರಂಟಿ ಮತ್ತು ಮೋದಿ ಗ್ಯಾರಂಟಿ ಇವೆಲ್ಲ ಬೋಗಸ್ ಗ್ಯಾರಂಟಿ. ಇವು 5 ವರ್ಷದಲ್ಲಿ ಹುಟ್ಟಿ 5 ವರ್ಷದಲ್ಲಿ ಸಾಯ್ತಾರೆ. ಅದರಿಂದ ದಯವಿಟ್ಟು ಈ ಗ್ಯಾರಂಟಿಗಳನ್ನು, ಗೌರವತಿಲ್ಲದ ಗ್ಯಾರಂಟಿಗಳನ್ನು ಒಡೆದೋಡಿಸಿ ಮತ್ತು ಬಹುಜನ್ ಸಮಾಜ ಪಾರ್ಟಿಗೆ ಓಟ್ ಕೊಡಿ. ನಿಮ್ಗೆ ಗೌರವ ಕೊಡ್ತೀರಿ ಮತ್ತು ನಿಮ್ಗೆ ಸಮಾನತೆ ಕೊಡ್ತೀರಿ, ಸ್ವಾತಂತ್ರ್ಯ ಕೊಡ್ತೀರಿ ಮತ್ತು ಸೋದರದಿಂದ ಅಪ್ಪಿಕೊಳ್ಳುವ ಎಲ್ಲ ಸರಿ ಸಮಾನವಾಗಿ ಭೂಮಿಯನ್ನು ಹಂಚಿಕೆ ಮಾಡಿ ಸರಿ ಸಮಾನವಾಗಿ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅನ್ನೋ ರೀತಿಯಲ್ಲಿ ನಾವು ಬಹುಜನ್ ಸಮಾಜ ಪಾರ್ಟಿ ಮಾಡ್ತೀರಿ ಅಂತೇಳಿ ಇವತ್ತು ನಾನು ತಮ್ಮ ಮುಂದ್ಗಡೆ ಶ್ರೀನಿವಾಸಪುರದಲ್ಲಿ ನಾನು ಹೇಳ್ತಾ ಇದ್ದೇನೆ. ಜನರು ಬದಲಾವಣೆ ಆಗಬೇಕು, ಬದಲಾವಣೆ ಆಗಬೇಕು, ಬದಲಾವಣೆ ಆಗಬೇಕು, ಬದಲಾವಣೆ ಆಗಿ ಬಹುಜನ್ ಸಮಾಜ ಪಾರ್ಟಿಗೆ ವೋಟ್ ಮಾಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.